ಮದ್ದೂರಿನಲ್ಲಿ ನಡೆದ ಕೋಮು ಗಲಭೆಗೆ ಕಾರಣ ಯಾರು? ಮದ್ದೂರು ಗಲಭೆ ಹಿಂದೆ ವ್ಯವಸ್ಥಿತ ಸಂಚು ಏನಾದರೂ ನಡೆದಿದೆಯಾ? ನಮಸ್ಕಾರ. ಮಂಡ್ಯ ಜಿಲ್ಲೆಯನ್ನ BJP ಮತ್ತು ಸಂಘ ಪರಿವಾರ ತಮ್ಮ ಎರಡನೇ ಪ್ರಯೋಗಶಾಲೆಯನ್ನಾಗಿ ಮಾಡಿಕೊಳ್ಳೋದಕ್ಕೆ ಹವಣಿಸ್ತಾ ಇದೆ. ಶ್ರೀರಂಗಪಟ್ಟಣ, ನಾಗಮಂಗಲದಲ್ಲಿ ಕೋಮು ಹಿಂಸಾಚಾರವನ್ನ ಹುಟ್ಟುಹಾಕಿದ್ದ ಈ ಸಂಘಿಗಳು ಇದೀಗ ಮದ್ದೂರಿನಲ್ಲಿಯೂ ಕೂಡ ಕೋಮು ವಿಷವನ್ನ ಬಿತ್ತಿದ್ದಾರೆ. ನಿನ್ನೆ ನಡೆದ ಗಣಪತಿ ವಿಸರ್ಜನೆ ಮೆರವಣಿಗೆಯ ವೇಳೆ ಮುಸ್ಲಿಂ ಧ್ವಜವನ್ನ ಕಿತ್ತು ಹಾಕಿ ತುಳಿದು ಕೋಮು ಹಿಂಸಾಚಾರಕ್ಕೆ ಪ್ರಚೋದನೆಯನ್ನ ನೀಡಿದ್ದಾರೆ. ಇದರ ಪರಿಣಾಮವಾಗಿ ಕೋಮು ಗಲಭೆಯ ವಾತಾವರಣ ಸೃಷ್ಟಿಯಾಗಿದೆ. ದಾಂಧಲೆಯನ್ನ ನಡೆಸಿದ ಹಿಂದುತ್ವವಾದಿ ಕೋಮು ಕಾರ್ಯಕರ್ತರ ಮೇಲೆ ಪೊಲೀಸರು ಲಾಠಿ ಪ್ರಹಾರವನ್ನ ನಡೆಸಿದ್ದಾರೆ. ಆದಾಗ್ಯೂ ಮದ್ದೂರಿನಲ್ಲಿ ಉದ್ವಿಗ್ನ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಮಂಡ್ಯ ಜಿಲ್ಲೆಯಲ್ಲಿ ನಡೀತಾ ಇರೋ ಕೋಮುವಾದಿ ದಾಂಧಲೆ ಹಿಂಸಾಚಾರಗಳ ಬಗ್ಗೆ ಸಾಮಾಜಿಕ ಕಾರ್ಯಕರ್ತ ಮುನೀರ್ ಕಾಟಿಪಳ್ಳ ಅವರು ತಮ್ಮ ಸಾಮಾಜಿಕ ಜಾಲತಾಣದಲ್ಲಿ ಹೀಗೆ ಬರ್ಕೊಂಡಿದ್ದಾರೆ.
ಪರಿಶುದ್ಧ ನಂದಿನಿ ಹಾಲಿನಿಂದ ತಯಾರಿಸಿದ ನೈಜ ನಂದಿನಿ ಐಸ್ ಕ್ರೀಮ್ಸ್.
ಮಂಡ್ಯದ ಮದ್ದೂರಿನಲ್ಲಿ ಮುಸ್ಲಿಮರು ಹೆಚ್ಚಂದ್ರೆ ಮೂರು ಪರ್ಸೆಂಟ್ ಇರ್ಬೋದು. ಇದರಲ್ಲಿ ಭೂಮಾಲೀಕರು, ವ್ಯಾಪಾರದಲ್ಲಿ ಪ್ರಾಬಲ್ಯವನ್ನ ಹೊಂದಿದವರು, ಜನಪ್ರತಿನಿಧಿಗಳು, ಸರ್ಕಾರಿ ಅಧಿಕಾರಿಗಳು, ರಾಜಕೀಯ ಪಕ್ಷಗಳ ಆಯಕಟ್ಟಿನ ಸ್ಥಾನದಲ್ಲಿ ಇರೋರ ಸಂಖ್ಯೆ ಎಷ್ಟಿರ್ಬೋದು? ನಗಣ್ಯ ತಾನೆ. ಮದ್ದೂರು ಬಿಡಿ, ಇಡೀ ಮಂಡ್ಯ ಜಿಲ್ಲೆಯಲ್ಲಿ ಹುಡುಕಿದ್ರೆ ಐದು ಜನ ಮುಸ್ಲಿಂ ಧರ್ಮೀಯ ಪೊಲೀಸ್ ಪೆದೆಗಳು ಕೂಡ ಸಿಗ್ಲಿಕ್ಕಿಲ್ಲ. ಅಂತಹ ದುರ್ಬಲ ಸಮುದಾಯವೊಂದು ಸಮಾಜ ವ್ಯವಸ್ಥೆ, ರಾಜಕಾರಣ ತನ್ನ ಮಟ್ಟಿಗೆ ನಕಾರಾತ್ಮಕವಾಗಿರೋ, ನಿರ್ದಯ ಆಗಿರೋ ಇಂತಹ ಕಾಲಮಾನದಲ್ಲಿ ಬಹುಸಂಖ್ಯಾತ ಸಮುದಾಯದ ಧಾರ್ಮಿಕ ಮೆರವಣಿಗೆಯ ಮೇಲೆ ಉದ್ದೇಶಪೂರ್ವಕವಾಗಿ ದಾಳಿಯನ್ನ ನಡೆಸುತ್ತೆ ಅಂದ್ರೆ ನಂಬೋದಕ್ಕೆ ಸಾಧ್ಯ ಇದೆಯಾ? ಅದಲ್ಲದೆ ಮದ್ದೂರು ಕೋಮು ಸಂಘರ್ಷ ದ್ವೇಷಕ್ಕೆ ಗುರುತಾಗಿರೋ ಊರು ಸಹ ಅಲ್ಲ. ಹಾಗಿರುತ್ತಾ ಮದ್ದೂರಿನ ಗಣೇಶೋತ್ಸವ ಮೆರವಣಿಗೆಯ ಮೇಲೆ ಮಸೀದಿ ಬಳಿ ಕಲ್ಲು ತೂರಾಟಕ್ಕೆ ಕಾರಣ ಏನಿರಬಹುದು? ಪಿತೂರಿ ಯಾರದಿರಬಹುದು? ಮೆರವಣಿಗೆ ಮಸೀದಿಯ ಮುಂಭಾಗದಲ್ಲಿ ಕದಲಲು ಬಹು ಹೊತ್ತು ತಗಲಿತ್ತು ಅನ್ನೋ ಮಾತುಗಳು ಕೂಡ ಕೇಳ್ಬರ್ತಾ ಇದೆ. ಅದು ಹೌದಾದ್ರೆ ಮೆರವಣಿಗೆ ಮಸೀದಿಯ ಮುಂದಿನ ದಾರಿ ದಾಟೋದಕ್ಕೆ ಅಷ್ಟು ತಡ ಆಗೋದಕ್ಕೆ ಕಾರಣ ಯಾರು? ಆದ್ರೆ ಹಿಂದೆ ಯಾರಿದ್ದಾರೆ ಅನ್ನೋದು ಕೂಡ ಮುಖ್ಯ ಆಗುತ್ತೆ. ಮದ್ದೂರಿನಲ್ಲಿ ನಡೆದ ಮೆರವಣಿಗೆಯಲ್ಲಿ ಮಹಿಳೆಯು ಸೇರಿದಂತೆ ಗುಂಪೊಂದು ಮುಸ್ಲಿಮರ ಕುರಿತು ತೀರಾ ಅಶ್ಲೀಲವಾದ ಪದಗಳನ್ನ ಬಳಸಿ ನಿಂದಿಸಿರುವ ಘೋಷಣೆಯನ್ನ ಕೂಗಿರೋ ವಿಡಿಯೋ ವೈರಲ್ ಆಗಿದೆ. ಈ ರೀತಿ ಮುಸ್ಲಿಮರನ್ನ ಹೊರತುಪಡಿಸಿ ಬೇರೆ ಯಾವುದೇ ಸಮುದಾಯವನ್ನ ಬಹಿರಂಗವಾಗಿ ನಿಂದನೆ ಮಾಡ್ತಾ ಸಾಗೋದಕ್ಕೆ ಸಾಧ್ಯ ಇದೆಯಾ? ಸಾಧ್ಯ ಆದ್ರೆ ಅದರ ಪರಿಣಾಮ ಪ್ರತಿಕ್ರಿಯೆ ಹೇಗಿರಬಹುದು? ಸಾಮಾನ್ಯ ಜನರು ಪ್ರತಿಕ್ರಿಯಿಸದೇ ಇರೋದಕ್ಕೆ ಸಾಧ್ಯವಾಗದ ರೀತಿಯ ನಿಂದನೆ, ಪ್ರಚೋದನೆ, ಒತ್ತಡಗಳು ಮುಸ್ಲಿಮರ ಮೇಲೆ ಪ್ರಯೋಗಿಸಲ್ಪಡ್ತಾ ಇರೋದು ಈ ದಿನಮಾನದ ವಾಸ್ತವ ತಾನೆ. ಮದ್ದೂರು ಮಸೀದಿ ಮುಂಭಾಗ ಕಲ್ಲು ತೂರಾಟದ ಹಿಂದೆ ಮುಂದೆ ಏನೇನ್ ನಡೀತು, ಪಿತೂರಿಗಳು ಏನೆಲ್ಲಾ ನಡೆದಿದೆ ಅನ್ನೋದು ನಿಷ್ಪಕ್ಷಪಾತವಾಗಿ ತನಿಖೆ ನಡಿಬೇಡ್ವಾ? ಮದ್ದೂರಿನ ಮುಸ್ಲಿಮರನ್ನ ಅಪರಾಧಿಗಳು ಅಂತ ಘೋಷಿಸೋದಕ್ಕೆ ಅಷ್ಟೊಂದು ಆತರ ಯಾಕೆ? ಅವರ ಅಪರಾಧಗಳನ್ನ ಮುಚ್ಚಿ ಹಾಕುವಷ್ಟು ಬಲಿಷ್ಠ ರಾಜಕೀಯ, ಸಾಮಾಜಿಕ ಬಲ ಅವರಲ್ಲಿ ಇಲ್ಲ ತಾನೆ? ತಾಳ್ಮೆ ಇರಲಿ. ತಪ್ಪು ಮುಸ್ಲಿಮರೇ ಮಾಡಿದ್ರೆ, ಇದು ಮುಸ್ಲಿಮರ ವ್ಯವಸ್ಥಿತ ದಾಳಿ ಅಂತ ತಿಳಿದು ಬಂದ್ರೆ ಖಂಡಿತವಾಗಿಯೂ ಕಠಿಣವಾದ ಕ್ರಮಗಳನ್ನೇ ಕೈಗೊಳ್ಳಿ. ತಡೆಯೋರು ಯಾರಿದ್ದಾರೆ? ಸೊ ನೋಡಿದ್ರಲ್ಲ, ಮದ್ದೂರಿನಲ್ಲಿ ನಡೆದ ಕೋಮು ಹಿಂಸಾಚಾರಕ್ಕೆ ಸರ್ಕಾರ ಮತ್ತು ಪೊಲೀಸ್ ಇಲಾಖೆನೇ ನೇರ ಹೊಣೆಯಾಗಿದೆ. ಮಂಡ್ಯ ಜಿಲ್ಲೆಯಲ್ಲಿ ಕೋಮುವಾದಿಗಳ ದಾಂಧಲೆ ವಿಸ್ತರಿಸ್ತಾ ಇರೋ ಈ ಸಮಯದಲ್ಲಿ ಮಸೀದಿ ಮುಂದೆ ಮೆರವಣಿಗೆಯನ್ನ ನಡೆಸೋದಕ್ಕೆ ಮತ್ತು ಅಲ್ಲಿ ಹೆಚ್ಚು ಹೊತ್ತು ನಿಂತು ಘೋಷಣೆಯನ್ನ ಕೂಗೋದಕ್ಕೆ ಅನುಮತಿಯನ್ನ ನೀಡಿದ್ದು ವ್ಯವಸ್ಥೆಯ ವೈಫಲ್ಯ. ಸರ್ಕಾರ ಕೋಮುವಾದಕ್ಕೆ ಕಡಿವಾಣವನ್ನ ಹಾಕೋದಕ್ಕೆ ಅಗತ್ಯ ಕ್ರಮಗಳನ್ನ ಕೈಗೊಳ್ಳೋದಕ್ಕೆ ಈಗಲಾದ್ರೂ ಕೂಡ ಎಚ್ಚೆತ್ಕೊಳ್ಬೇಕು. ಮಂಡ್ಯ ಜಿಲ್ಲೆಯನ್ನ ಸೌಹಾರ್ದತೆಯ ನೆಲೆಯಾಗಿ ಉಳಿಸೋದಕ್ಕೆ ಮುಂದಾಗಬೇಕು.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.